ರೀ, ಇವತ್ತು ನನಗೆ ಭಾಳ ಖುಷಿ ಆಗೈತ್ರಿ.
ನಿನ್ನ ಖುಷಿ ಪಡಿಸೋದೇ ನನ್ನ ಕೆಲಸ ಕಣೆ.
ಛೀ ಹೋಗ್ರಿಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯ, ನಾಚಿಕೆ ಆಗಾಕ ನಾವೇನು ಬೆಡ್ರೂಮ್ ಒಳಗಿದ್ದೀವೇನು?
ಬೆಡ್ರೂಮ್ ಮಾತು ಇಲ್ಲಿ ಯಾಕೆ ಬಿಡ್ರಿ.
ಹೌದಲ್ಲ?
ಹ್ಮ್.
ಮತ್ತ ಬೆಡ್ರೂಮ್ಗೆ ಹೋಗಮ್ ನಡೆಯಲ್ಲ.
ಏ ಇವತ್ತು ನನಗೆ ಫುಲ್ ಖುಷಿ ಆಯ್ತು ರೀ. ಯಾಕಂದರೆ ನಾನು ನೀನು ಇಷ್ಟು ದೊಡ್ಡ ಕೆಫೆಗೆ ಬರಬೇಕು, ಇಬ್ಬರು ಕುತ್ಕೊಂಡು ಕಾಫಿ ಕುಡಿಬೇಕು ಅಂತ ಕನಸು ಕಾಣ್ತಾ ಇದ್ದೆ. ಆದರೆ ಇವತ್ತು ಆ ಕನಸು ನೆರವೇರಿಸ್ರಿ. Thanks ರೀ.
Thank you ಅಷ್ಟೇ.
ಏನು ಬೇಕು?
ಖುಷಿಗೇನೇ ಇಲ್ಲ ಅದೇ.
ಏನು ಬೇಕು? ಛೀ ಹೋಗ್ರಿಪ್ಪ, ಬರ್ತಾ ಬರ್ತಾ ಜಾಸ್ತಿ ರೊಮ್ಯಾಂಟಿಕ್ ಆಗ್ತಾ ಇದ್ದೀರಾ.
ಹ್ಞೂ, ಮತ್ತ ರೊಮ್ಯಾಂಟಿಕ್ ಆಗ್ಬೇಕಲ್ಲ. ಇನ್ನ ದೊಟ್ಲಾನೆ ಬಂದಿಲ್ಲ ಮನೆಗೆ ಅಂತೇಳಿ ನಮ್ಮ ದಿನ ಚಪ್ಪಲ್ ತೊಗೊಂಡ್ ಹೊಡ್ಯಾಕತ್ತಾಳ.
ನಿಮಗೆ ಮನೆಗೆ ಹೋಗಿದ ತಕ್ಷಣನೇ ಸ್ಪೆಷಲ್ ಊಟ ರೆಡಿ ಮಾಡಾಕ್ತೀನಿ ರೀ.
ಹೌದಾ?
ಹ್ಞೂ.
ಏನು?
ಟೊಮೊಟೊ ರೈಸು, ಬೆಳ್ಳುಳ್ಳಿ ರೈಸು, ವಾಂಗಿ ಬಾತು, ಆಮೇಲೆ ಕರಿಮಣಿ ಬಾತು, ಆಮೇಲೆ ರಾಹುಲ್ ಬಾತು, ಇನ್ನು ಏನೇನು ಬೇಕು ಹೇಳ್ರಿ, ಚಕ್ ಚಕ್ ಅನ್ನಂಗೆ ಮಾಡಾಕ್ತೀನಿ.
ಏ ನಿನ್ನವನು ಅದೊಂದು ಮಾಡಿಸ್ಬಿಡಲ್ಲ ಅದು ನಾವು ಬೆಳ್ಳುಳ್ಳಿ ಬಾತು ಎಲ್ಲ ಬರೇ ರೈಸ್ ರೈಸ್.
ಹ್ಞೂ, ಅದೇ ಬೆಳ್ಳುಳ್ಳಿ.
ನಿನ್ನು ಇದ್ರಕ್ಕಿಂತ ಚಂದ ರೈಸ್ ನಮ್ಮ ಮೀನಾಕ್ಷಿ ಚೌಕ್ನಾಗೆ ಸಿಗ್ತಾವ. ಅವನವ್ರು ರೈಸ್ ಬಜಿ ಫೇಮಸ್ ಮೀನಾಕ್ಷಿ ಚೌಕ್ನಾಗ. ಬರೇ ರೈಸ್ ರೈಸ್. ನಾ ಕೇಳಿದ್ದು ಸ್ವೀಟ್ನಾಗ, ಖಾರ್ನಾಗಲ್ಲ.
ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿದ್ರೆ ಸ್ವೀಟ್ ಆಗೋಗ್ಬಿಡುತ್ತೆ.
ಹೌದು, ಇನ್ನೊಂದು ಸ್ವಲ್ಪ ಬೆಲ್ಲ ಮಿಸ್ ಆದ್ರೆ ಇಲ್ಲಿ ಕುರು ಆಗ್ಯಾವಲ್ಲ, ಮುಕ್ಳಿಗೆ ಒಂದು ಕುರು ಆಗ್ತಾವ. ಅವನು ಅವನು ಹೀಟ್ ಮೊದಲೇ ಹೀಟ್ ಆಗಿ ಸಾಯಕತ್ತೀವಿ. ಸ್ವೀಟ್ ತಿಂದೆ, ಬೆಲ್ಲ ತಿಂದೆ, ಸಕ್ಕರೆ ತಿಂದೆ. ನಾ ಹೇಳುದು ಪಪ್ಪಿ ಅಂತ ಹೇಳಿ ರೈಸ್ ಬಜಿ ಮಾಡ್ತಾಳಂತ. ಅವನು ಅದಪ್ಪ ಬಜಿ ಬರೀ ರೈಸ್ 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 ರೈಸ್. ಅವನು ನಿನ್ನೆ ರೈಸ್ ಮಾಡೋದು, ಪಾಣೆ ಹೊಡೆಯೋದು, ಮುಂಜಾನೆ ಅದೇ ಹಾಕೋದು ಗಂಡಗ. ಅದ್ರಾಗ ಇಪ್ಪತ್ತೆಂಟು ತರ ಹೆಸರು, ಆ ರೈಸು ಈ ರೈಸು.
ಮಾತಾಡಕತ್ತೀರಿ ಹೆಂಡ್ತಿ ಹೆಂಡ್ತಿ ಸರಿಯಾಗಿ ಮಾತಾಡು.
ಏನ್ ಹೆಣ್ತಿದ್ದೀವಿ ಜಗತ್ತೊಳಗೆ ಯಾರು ಇಲ್ಲ ನೋಡಿ. ಹೆಣ್ತಿ ಹೆಣ್ತಿದೀವಿ ಹೆಣ್ತಿದೀವಿ. ನಿನ್ನವು ನಿನ್ನ ತೋರ್ ಎಷ್ಟೋ ಮಂದಿ ನಾವು ಈ ಫಿಗರ್ಗ ನಾವು ನೋಡ್ ನೋಡ್ ಬಿಟ್ಟು ಹೋಗ್ಯಾರ ನನಗ.
ಏ ನಿನ್ ಮಕ್ಕ ನೋಡಿ ಯಾವಳು ಬರ್ತಾಳೆ, ಒಳ್ಳೆ ಕಡಿ ಮುಸುರಿ ಇದ್ದಂಗಿದಿ.
ಹೌದು, ನಾ ಕಡಿ ಮುಸುಡಿ ಇದೀನಿ ಅಂತೇಳಿ ಬಂದಿದ್ದೆ ನಾವು ಓಡಲಿ. ಹಾ, ನಿಮ್ಮ ಅಪ್ಪನ ಹತ್ರ ಸಾಲ ಮಾಡಿದ್ದೆ ದೀ ಅಂತೇಳಿ ಒಂದೇ ಒಂದ್ ಹಿಂಗ್ ಕೈ ಕೊಟ್ಟಿ ಹಿಂಗ್ ಓಡೋದೆ. ಏನ್ ತಿಳ್ಕೊಂಡಿದ್ದಿ? ಈ ಬಾಡಿಗೆ ಎಂತೆಂಥ ಫಿಗರ್ಗಳು ಬಿದ್ದಾವ ಗೊತ್ತಾ ನಿನಗೆ?
ನಿನ್ ಮುಸುಡಿಗೆ ನಾನ್ ಬಿದ್ದಿರೋದೇ ಹೆಚ್ಚು, ನಿನ್ನ ನೋಡಿ ಯಾವಳು ಹಿಂದೆ ಬರ್ತಾಳೋ ಅಪ್ಪ.
ಹಾ, ಏ ಏ ಏನ್ ತಿಳ್ಕೊಂಡಿದ್ನಿ? ಈ ಮುಸುಡಿಗೆ ಬಾರಿ ಬಾರಿ ಫಿಗರ್ಗಳು ಬಿದ್ದಾವ, ನಿನಗ್ ಗೊತ್ತಿಲ್ಲ. ನಿನ್ಗೊಂದು ವಿಷಯ ಗೊತ್ತನು? ಈ ಮುಸುಡಿಗೆ ಎಂತಿಂತ ಫಿಗರ್ಗಳು ಬಿದ್ದಾವ ಗೊತ್ತನು? ಒಂದು ಹುಡುಗಿ ಬಿದ್ದಿತ್ತು, ಫುಲ್ ಬೆಳ್ಳಗ್ ಪಾರಿವಾಳದಂಗಿತ್ತು, ನಾವು ಒಟ್ಟ ಬಡಲಾಗಿತ್ತು. ಸಿದ್ದೇಶ್ವರ ಜಾತ್ರೆ ಗೊತ್ತ ನಿನಗ? ಅಲ್ಲೆಲ್ಲ ತೊಂತ್ರಿಗಡಿ ನಾನು ಅಕ್ಕಿ ನಾವು ಸುತ್ತಾಡ್ಲಾರ ಜಾಗಿಲ್ಲ. ನಾವು ಅಟ್ಟೆಲ್ಲ ಸುತ್ತಾಡಿವಿ, ಅಟ್ಟೆಲ್ಲ ಮಾಡಿವಿ. ಅಕ್ಕಿ ನನ್ನ ಪ್ರಾಣ, ನನ್ನ ಜೀವ ಜೀವ ಇದ್ಳು. ಆಕಿನ ಹೆಸರ ನನ್ನ ಕೈ ಮೇಲೆ ಹಾಕೋಬೇಕಂತ ಮಾಡಿದೆ, ಹಾಕೊಳ್ಳಿಲ್ಲ. ಯಾಕೆ ಗೊತ್ತನು?
ಆಕಿನ ನನ್ನ ಹೆಸರ ಮೇಲೆ ಕೈ ಮೇಲೆ ಹಾಕೊಂಡಾಳ ಅಂತೇಳಿ. ಬಹಳ ಜನ ಹುಡುಗಿಯರು ಬಿದ್ದಾರ, ಪ್ರಪೋಸ್ ಮಾಡ್ಯಾರ, ಎಲ್ಲಾ ಮಾಡ್ಯಾರ. ಬಹಳ ಜನ ಹುಡುಗಿಯರ್ ಇದ್ ಸುತ್ತಿ ನಾನು. ಈ ಮಸಡಿಗೆ ತೊಡೆ ಪಿಗರ ನೀ ಏನ್ ತಿಳ್ಕೊಂಡಿದ್ರ ನನಗಂದ್ರ ನೀ? ಹಾ ತಡಿ, ಇದು ಯಾವ್ದು ಹನ್ನೊಂದು ನಂಬರ್ ಫೋನ್ ಬಂತಲ್ಲ.
ಲೌಡ್ ಸ್ಪೀಕರ್ ಆನ್ ಮಾಡು, ನನ್ ನನಗೆ ನಿನ್ ಮೇಲೆ ನಂಬಿಕೆನೇ ಇಲ್ಲ.
ಏ ಗಂಡನ ಮೇಲೆ ನಂಬಿಕೆ ಇರ್ಬೇಕು ಮನುಷ್ಯಾಗ ಯಾವತ್ತು.
ಆಯ್ತು, ಲೌಡ್ ಸ್ಪೀಕರ್ ಆನ್ ಮಾಡಿ ಹೇಳ್ತೀನಿ.
ಹ್ಮ್ ಹಾಕ್ತೀನಿ.
ಹಲೋ ಚಿನ್ನ.
ಹಲೋ
ಹಲೋ ಚಿನ್ನ, ಏನ್ ಮಾಡ್ತಿದೀಯಾ?
ಚಿ ಚಿನ್ನ, ಏ ಯಾರು ನೀವು?
ಯಾಕ್ ಮರ್ತ್ ಬಿಟ್ರೇನ? ಸಿದ್ದೇಶ್ವರ ಜಾತ್ರೆ ಇದ್ದಾಗ ಕೈ ಕೈ ಹಿಡ್ಕೊಂಡ್ ತಿರ್ಗಾಡಿದ್ದೇವಿ.
ಸಿದ್ದೇಶ್ವರ ಕೈ ಕೈ ಹಿಡ್ಕೊಂಡ್ ತಿರ್ಗಾಟ್ ಎಲ್ಲ. ಯಾವ ಯಾವ ನಿನ್ ಕೈ ಮುಗಿತೀನಿ, ಬೆಂಕಿ ಹತ್ಕೊಂಟದ, ನೀ ಯಾರನ್ನ ಸೀದಾ ಹೇಳು.
ಹಂಗಲ್ಲ, ನಾ ನಾಳೆ ಬರಾಕತ್ತೀನಿ ಮೀಟ್ ನನ್ ಸಲುವಾಗಿಯೂ ನಾ ಮೀಟ್ ಆಗಾಕ.
ಫ್ರೀಯಾಗಿ ಬಾ ಮೀಟ್. ಯವ್ವ ನಿನ್ ಕೈ ಮುಗಿತೀನಿ, ಯಾ ಸಿದ್ದೇಶ್ವರ ಜಾತ್ರೆ, ನೀನ್ ಯಾರು ಈಗ ಗೊತ್ತಿಲ್ಲ ಯಾರನ್ನದು.
ಏ ಯಾಕೋ ನಾ ಗೊತ್ತಿಲ್ಲ ನಿನಗ? ಏ ಮರ್ತ್ ಬಿಟ್ಟೇನ ನಾಲ್ಕೈದು ವರ್ಷ ಇದ್ದಾವ.
ನಾಲ್ಕೈದು ವರ್ಷ ಏ ಯಾರು ಗೊತ್ತಿಲ್ಲ. ಯವ್ವ ನಿನ್ ಕೈ ಮುಗಿತೀನಿ, ಬೆಂಕಿ ಹತ್ತೊಂಟದ ತಡಿ, ಬೆಂಕಿ ಹಚ್ಚಿ ಹತ್ತಿಲ್ಲ. ಯವ್ವ ಯಾರು ನಂಬರ್ ಕೊಡ್ತ ಇಲ್ಲ. ಏ sorry sorry madam, wrong number madam, wrong number.
ನಿಂಗೆ ನಾಚಿಕೆ ಮಾನ ಮರ್ಯಾದಿಲ್ವ? ಏನ್ ತಿಳ್ಕೊಂಡಿದ್ಯಾ? ಇನ್ನು ಅದೆಷ್ಟು ಜನ ಜೊತೆ ಇನ್ನೂ ಇಟ್ಕೊಂಡಿದ್ಯಾ ನಿನ್ ಸಂಬಂಧ? ನೀನ್ ಎಂತ ಲುಚ್ಚ ಲಫಂಗ ಇದೆಯಾ ಅಂತ ನಮ್ಮಪ್ಪ ನಮ್ಮ ಅಣ್ಣ ಹೇಳಿದ್ರು. ಆದ್ರೂ ನಾನು ಅವ್ರ ಮಾತು ಕೇಳ್ದಲೆ ನೀನ್ ಸಾಹಸ ಇದೆಯಾ ಅಂತ ನೀನ್ ಕರ್ಕೊಂಡ್ ಬಂದಿದ್ದಕ್ಕೆ ಒಂದ್ ದೊಡ್ಡ ಬಹುಮಾನನೇ ಕೊಟ್ಟೆ. ಅವಾಗ್ಲೇ ಹೇಳ್ದಲ್ಲ ಸಿದ್ದೇಶ್ವರ ಜಾತ್ರೆ ಸುತ್ತಾಡಿದೀನಿ ಪಟ್ಟಾಡಿದೀನಿ ಅಂತ, ಅದೇಳೇನಾ?
ಏ
ಇನ್ನು ಅದೆಷ್ಟ್ ಮಂದಿ ಜೊತೆ ಇಟ್ಕೊಂಡಿದ್ಯಾ ಸಂಬಂಧನ?
ಏ ಒಂದ್ ಒಂದ್ ಇಲ್ಲ ಇಲ್ಲ ಇಲ್ಲ, ಅದು ನಾನು ಸುಮ್ಮನೆ ಫ್ಲೋನಾಗ ಹೇಳಿನಿ.
ಹೊಟ್ಟೆಗೆ ಏನ್ ತಿಂತಿ?
ಸಿದ್ದೇಶ್ವರ ಜಾತ್ರೆ ಎಲ್ಲ ಏನಿಲ್ಲ, ಈಗ ಯಾರು ಅನ್ನೋದ ನನ್ಗೆ ಗೊತ್ತಿಲ್ಲವ. ನಿನ್ ನಾನು ಮುಟ್ರೆ ಹೇಳ್ತೀನಿ ನಾನು ಅಂತ.
ಏ ತಗಿ ಆಫರ್ ಇದೆ ಅಂತ ಗೊತ್ತಾಯ್ತು. ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ಇನ್ ಯಾವತ್ತೂ ನಿಮ್ ಮನೆಗೆ ಕಾಲಿಡಲ್ಲ ನಾನು.
ಏ ಇದಕ್ಕೂ ನನಗೆ ಸಂಬಂಧ ಇಲ್ಲ.
ಯಾಕವ ಯಾಕ ಗಡಬಡ್ದಾಗ ಫೋನ್ ಮಾಡ್ದಲ್ಲ, ಯಾಕ ಏನಾಯ್ತು?
ನಾ ಇಲ್ಲೇನು ಹೇಳಲ್ಲ, ನಡಿ ಮನೆಗೆ ಹೋಗೋಣ, ಅಲ್ಲಿ ಹೇಳ್ತೀನಿ.
ಏ ನಾನ್ ನಿಮ್ ಮನೆಗೆಲ್ಲ ಬರಲ್ಲವ.
ಅಯ್ಯೋ ಎಣ್ಣ, ನಮ್ಮನೆಲ್ಲ ನಿಮ್ ಮನೆಗೆ ನಾ ಹೇಳ್ತಿರೋದ್, ನಡಿ.
ನಮ್ಮ ಮನೆಗ ಯಾಕೆ ಏನಾಯ್ತು?
ಹಾ, ನಾನು ಅವ್ರ ಮನೆಗೆ ಹೊಟ್ಟೆ ಕಾಲಿಡಲ್ಲ,
ಹೌದಾ, ಬಾ ಕುಂದ್ರು.
ನಡಿ ಜಲ್ದಿ.
ಏ ಗೌಡ್ರ, ಒಂದ್ ರೀಲ್ಸ್ ಮಾಡೋಣಲ್ರಿ.
ಯಾವ್ದು ರೀಲ್ಸ್ ಮಾಡ್ತೀವ?
ಹಿತ್ತಲಕ ಕರಿಬೇಡ ಮಾವ.
ಅದು ಯೋಗರಾಜ್ ಭಟ್ರದ ಭಾರಿ ಖತರ್ನಾಕ್ ಅದಪ್ಪ.
ಹ್ಞೂ,
ನಮ್ಮ ಉತ್ತರ ಕರ್ನಾಟಕ ಫುಲ್ ಹವಾ ಮಾಡ್ಯದ ಸಾಂಗ್ ಅದು.
ಇಬ್ರು ಕೂಡ ಮಾಡೋಣಲ್ರಿ.
ಮಾಡೋನ್ ಮಾಡೋನ್ ನೀ ಕೈ ಕೊಲ್ಯಾಪ್ ಕೊಡ್ಬೇಕು ನೋಡೋದು ರೀಲ್ಸ್ ಮಾಡೋದು.
ಹೊಟ್ಟೆ ಕೊಡ್ತಾರಲ್ಲ ನೀವು, ಹೆಂಗಾರ ಗ್ಯಾರಂಟಿ ಕೊಟ್ಟೆ ಕೊಡ್ತೀನಿ. ಯಾಕಪ್ಪ ಅಂದ್ರೆ ನಿಮ್ಮ ವಜ್ಜ ಫಾಲೋವರ್ಸ್ ಅದಾರ.
ನಿನಗೂ ಗುರ್ತಾಯ್ತಾ ಅದು?
ಹೌದ್ರಿ, ಮತ್ತ ಮಾಡೋಣ್ರ?
ಹಾ ತೆಗಿ ತೆಗಿ, ಹಾ ತೆಗಿ.
ರೆಡಿ ರೀ? ಹಿತ್ತಲಕ ಕರಿಬೇಡ ಮಾವ, ಬಲ್ಲು ನಾಚಿಕಿ ಆಗತೈತಿ.
ತುಟಿಗೆ ತುಟಿ ಹಚ್ಚಿ ನಾ ಮಾಡ್ಲೇನ ವೆಲ್ಡಿಂಗ್.
ಗೌಡ್ರ, ವೆಲ್ಡಿಂಗ್ ಮಾಡೋ ಮುಂದಾಗ ಅದ್ ಕಿಡಿ ಏನ್ ಹಂಗ ಹರ್ತಾವಲ್ಲ, ಹಂಗ ತುಟಿಗಿ ನಿಮ್ ಮೀಸಿ ತಡ್ತಾವ. ಮೀಸಿ ಸಣ್ಣ ಮಾಡ್ಸರ್ಲ, ಇಲ್ಲ ಕಟ್ರ ಮಾಡ್ಸರ್ ಜರ.
ಏ ಏನ್ ಹುಚ್ಚರಂಗ್ ಮಾತಾಡ್ತೀವಿ? ನಮ್ಮ ಮಂತಂದು ಗುರ್ತದ, ಮೀಸಿ ಕಟ್ ಮಾಡಿದ್ರೆ ನಂಗೆ ಮನ್ಯಾನು ತೊಳೋದಿಲ್ಲ.
ಅಂದ್ರ ಗೌಡ್ರ ಮನ್ಯಾಗ ವೆಲ್ಡಿಂಗ್ ಜೋರ್ ಅದ
ನಡಿ ಒಲೆ, ಸುಮ್ ಹುಚ್ಚರಂಗ್ ಮಾತಾಡ್ಬೇಡ.
ಅಲ್ರಿ. ಮತ್ ನೀವ್ ಅಂದ್ರಲ್ಲ ಒಮ್ಮಿದ ಅದಕ್ಕ ಅಂದೇನ, ಮೀಸಿ ಕಟ್ ಮಾಡ್ರ ಮನ್ಯಾಗ ಕರ್ಕೊಳಲ್ಲ ಅಂದ್ರಲ್ಲ, ಅದಕ್ಕ ಮತ್ ಮನ್ಯಾಗ ಜೋರ್ ಇರ್ಬೇಕು ವೆಲ್ಡಿಂಗ್ ಹಿಂಗ ಹಿಂಗ ಹಿಂಗ.
ಇದು ನಮ್ಮ ಮಂತನದ ಗುರ್ತದ ಒಲೆ.
ಮಂತನ ನೆನಪ್ ಬತ್ರಿ ಗೌಡ್ರ. ಅಂದಂಗ ಅವಿ ಗಂಡನ್ ಕೂಡ ಜಗಳ ತೆಗದ್ ನಿಮ್ ಮನ್ಯಾಗ ಬಂದ್ ಕೂತಾಳತ್ತಲ್ರಿ, ಹೌದ್ರ?
ನಿನಗ್ಯಾರು ಹೇಳಿದ್ರು ಒಲೆ ಅಂತ ಸುದ್ದಿ ಇಲ್ಲ ಇವು.
ಏ ಗಾಳಿ ಸುದ್ರಿ ಗುರುಗಳು, ಹಿಂಗ್ ಹೊಂಟಿದ್ನ್ಯಾ ಹೋಗು ಮುಂದಾಗ ಒಮ್ಮಿದೊಮ್ಮೆ ಹೆಣ್ಮಕ್ಳು ಕೂತಿದ್ದು ಕಟ್ಟಿ ಮ್ಯಾಗ ಕೇಳಿಸ್ತ, ಕಿವ್ಯಾಗ ಕೇಳಿಸ್ತು.
ಹಾ
ಕೆಲ್ಸ ನಾನು ಇರ್ಲಿ ಬಿಡು ಅಂತೇಳಿ ಗೌಡ್ರಿಗೆ ಕೇಳಿದ್ರ ಆಯ್ತು ಅತ್ ಗಪ್ ಕೂತಿದ್ದೆ. ಅದಕ್ಕೆ ಕೇಳಿದ್ರೆ ಗೌಡ್ರ ತಪ್ಪು ತಿಳ್ಕೊಬೇಡ್ರ ಮತ್ತೆ.
ಏ ತಪ್ಪ ತಿಳ್ಕೊಳಕ್ ಏನದು ಒಲೆ, ಯಾರ ಮನ್ಯಾಗ ದೋಷಕ್ ತೂತಿಲ್ಲ, ಎಲ್ಲಾರ ಮನ್ಯಾಗ ದೋಷಕ್ ತೂತಿರು.
ಏ ಅದು ಅದು ಬರಾಬರಿ ಗೌಡ್ರ,
ಅದ್ರಾಗ ಮಂದಿ ಬಾಯಾಗ ಸಿಕ್ತಾರ, ಎಲ್ಲಾ ಕಡೆ ನುಚ್ಚ್ ನೂರ್ ಮಾಡ್ಬಿಡ್ತಾರ.
ಕರೆ ಕರೆ ಗೌಡ್ರ, ನೀವು ಅಳ್ದಂಗ ನೀವ್ ಏನ್ ಏನ್ ನಿಮ್ ಮಳೆದವ್ರು ಬರ್ಲತ್ತಾರ ನೋಡ್ರಿ ಇಲ್ಲಿ.
ಅಲ್ಲಿ ಮನ್ಯಾಗ ಮಗಳ ಜೀವ ತಿತ್ತಾನ ಇವ, ಇಲ್ಲಿ ಬಂದು ನಂದು ನಿಂದು ಜೀವ ತಿತ್ತಾನ. ಅವ ಏನೇ ಮಾತಾಡಿದ್ರೆ ನಾವು ಬರೀ ಅಡ್ತಾರ ಮಾತಾಡ್ಬೇಕು ನೋಡ್ಲಿ ಅವ್ನಿ.
ಅದ್ರಾಗೇನ್ರಿ ಗೌಡ, ಮಾಡೋನ್ ತೋರಿ, ಅದ್ಯಾಕ ತಲೆ ಕೆಡ್ಸುತ್ರಿ, ಮಾಡೋನ್ ತೋರಿ ಅವ್ನು.
ಒಟ್ಟ ಅಡ್ತಾರ ಮಾತಾಡ್ಬೇಕು ನೋಡ್ಲಿ ಅವ್ನಿಗೆ.
ಹಾ ಮಾತಾಡ್ತೀನಿ ರೀ ಗೌಡ್ರ.
ನಮಸ್ಕಾರ ರೀ ಗೌಡ್ರ.
ಏ ಏನ್ ಹುಚ್ಚ ಕಾಲಿ ಕೊಟ್ಲಿ ಮಾತಾಡ್ತಲ್ಲಿ ನೀನು? ಗೌಡ್ರತ್ತೇನ್ ಮಾವ ಅನ್ನೋಲೆ.
ಮಾವ ಅಂತೇನ್ರಿ ನಾನು. ಜಗಳ ತೆಗೆದು ಬಂದು ಕೂತಾಳಲ್ರಿ ನಿನ್ ಮಗಳು. ನಮಸ್ಕಾರ, ಆರಾಮಿದ್ದೀರಿ?
ನಮಸ್ಕಾರ ನಮಸ್ಕಾರ, ಆರಾಮಿದೀನಿ ಗೌಡ್ರ. ಮೇನಲ್ಲಿ ಗೌಡ್ರೆ ನಮ್ಮ ಊರಿಗೆ ಅವ್ರು ಅವ್ರ ಮಗಳನ್ನ ಹೊಡಿತಿ ಅಂದ್ರ ನೀ ಅಂತ ಏ ಓಚಿಗೆ ಸಡದ ನೀನು.
ಹಾ, ಅವ್ರ ಮಗಳಿಗೆ ಮದುವೆ ಆಗೇನಂದ್ರ ನನ್ ತಾಕತ್ತೆಟ್ಟದ ನನ್ ನಮಸ್ಕಾರ ಮಾಡಿ.
ಆಯ್ತಾ ಅಣ್ಣ, ನಮಸ್ಕಾರ. ಆಯ್ತಾ, ನಿನಗೊಂದ್ ದೊಡ್ಡ ನಮಸ್ಕಾರ.
ಏನ್ ನಡದ ಇಲ್ಲಿ?
ಏಯ್ ಗೌಡ್ರು ಸಿಕ್ಕಾರ ಅಪರೂಪಕ್ಕೆ ಸಿಗ್ತಿರ್ತಾರ, ನಾವು ಭೇಟಿಯಾಗಿ ಮಾತಾಡ್ತೇವ, ಅನು ತನು ಮಾತಾಡ್ತೇವಿ.
ಅನು ತನು, ತನು ಯಾರಕ್ಕಿ?
ಹ್ಮ್ ತನು ಅಲ್ವ? ಏ ಇವ್ ಎಲ್ಲವ?
ಏ ಹುಚ್ಚರಂಗ್ ಮಾತಾಡ್ಬೇಡ ಅನುವ ತನುವ ಅಂತ ಮಾತಾಡತ್ತನ.
ಅನು ತನು, ನಾ ಎಲ್ಲ ಅನು ತನು ಅಕ್ಕ ತಂಗಿಯರದಾರ ಅಂತ ಮಾಡಿ.
ಹಾ
ಏನ್ರ ಹೇಳಾನ ಏನ್ರ ತಿಳ್ಕೊತ ತಿಪ್ರೇಕೆ ಅಂತ ಇದು.
ಹಿಂಗಾಗಿ ಕರೆ ಅಲ್ರ ಗೌಡ್ರ, ಇವ್ ಮುಂದ ಏನೋ ಇರ್ಬೇಕು. ನೀವು ಸುಮ್ ಎಲ್ಲೇ ರಾಮ್ ಭಟ್ ಕಡೆ ಒಯ್ದು ಜರ ಹತ್ತು ರೂಪಾಯಿ ಕೊಟ್ಟೇವ್ ಏನ್ರ ಮಾಡಿಸ್ರಿಲ್ಲ. ಬರೇ ಹುಡುಗಿಯರ ಹೆಸರು ತೆಗಿತಾನ ನೋಡ್ರಿ ಗೌಡ್ರ ಅವ.
ಆ ಹುಡುಗಿಯಾರ ಹೆಸರು ತೆಗ್ದಿದ್ದಕ್ಕೆ ನನ್ನ ಮಗಳು ಬಂದು ಮನ್ಯಾಗ ಕೂತಾಳ ಹೊಲಿ. ಏ
ಇವ್ನ್ ಎಲ್ಲಾರ ಒಯ್ದು ತಾಯ್ತಾರ ಕಟ್ಸ್ಕೊಂಬರ್ರಿ ಒಂದ.
ನಾಟಕ ನೋಡಿ ಹೆಂಗ್ ಮಾಡ್ತಾನ, ಸುಮ್ಮನೆ ನಿಂದ್ರಲಿ ದೂರ ಸರೋದು.
ಅಂದಂಗ ಅವಿ ಜಗಳ ತಕೊಂಡ್ ಯಾಕೆ ಮನ್ಯಾಗ ಬಂದ್ ಕೂತಾಳ್ರಿ?
ಅದು ಏನ್ ಹೇಳಿ ಮಾರ, ಇವನ್ ಕಿತಾಪತಿನ. ಗಂಡ ಹೆಂಡತಿ ಕೂರ್ಸಿ ಕೆಫೆಕ್ ಹೋಗಿದ್ರತ್ತ, ಅಲ್ಲಿ ಇಬ್ರು ಮೀಟಿಂಗ್ ಮಾಡ್ಲಾತಿರತ್ತ.
ಹ್ಞೂ ರೀ, ಹಾ ರೀ,
ಇವಂದು ಸೆಟ್ಟಿಂಗ್ದು ಅಲ್ಲಿ ಫೋನ್ ಬತ್ತತ್ತ.
ಹ್ಞೂ ರೀ.
ಅದಕ್ಕೆ ನನ್ನ ಮಗಳು ಇವನ್ ಕೂಡ ಕಟಿಂಗ್ ಮಾಡ್ಕೊಂಡ್ ಬಂದ್ ಮನ್ಯಾಗ ಕೂತಾಳ ನೋಡು.
ಏನ್ ಕಟಿಂಗ್ ರೀ?
ಏಯ್ ಏನೇ ಕಟ್ಟಿಂಗ್ ಏನ್ ಕಟ್ಟಿಂಗ್ ಕಟ್ಟಿಂಗ್ ಏನ್ ಮಾಡ್ತಾಳ?
ಸಂಸಾರ ಒಲೆ
ಚಂದ ಇದೆ ಎಲ್ಲ. ಸಂಬಂಧ ಸಂಬಂಧ ಕಟ್ ಮಾಡ್ಯಾಳ. ಬಂದ್ ಬಂದ್ ಕೂತಾಳ ಇಲ್ಲಿ.
ಮತ್ತ ನೀ ನಿನ್ ಯಾಕೆ ಸೆಟ್ಟಿಂಗ್ ಫೋನ್ ಬರ್ಬೇಕು ಅಂತ ಟೈಮ್ ಗೊತ್ತಾಗಲ್ಲ ನನಗೆ, ಬುದ್ಧಿ ಇಲ್ಲ ಅಟ್.
ನಿಮ್ ದೊಡ್ಡ ಮಗ ಅದನಲ್ರಿ, ನಿಮ್ ದೊಡ್ಡ ಮಗನ ಬಲ್ಲಿ ಹೋಗಿದ್ದೆ ಮೊನ್ನೆ. ಹೋದಾಗ ಅವ ನಿಂಬಲ್ಲಿ ಹೋರಿ ಎಲ್ಲಾ ಕಲೆಕ್ಷನ್ ಇದ್ದದ ಕಟಿಂಗ್ ಮಾಡಿದ್ ಎಲ್ಲಾ ಸೆಟ್ಟಿಂಗ್ಸ್ ಮಾಡ್ಕೊಡ್ತೇನೆ ಅಂದನ. ಅದಕ್ ಬಂದಿನ್ರಿ ನಾ. ಈಗ ಹಂಗ
ಅವ ಹಿನ ಬಿಟ್ಟು ಕಳ್ಸ್ಯಾನ ಚಲೋ ಲೇ, ನೀನು ಹೊಡಿತಿದ್ದವ.
ಇಲ್ಲ ಇಲ್ಲ, ಏನ್ ಏನ್ ಮೆಂಟಲ್ ಅದನ್ರಿ ಅವ,
ಹಾ ಹ್ಞೂ ಹೇಳೇನ್ರಿ.
ಅವನಿಗೆ ಹೇಳಿ ಇಲ್ಲಿ ಇದರ.
ಕಟ್ ಲೂಸ್ ಅದನ್ರಿ ಅವ.
ಅವ ಒಂದ ಮಾತಾಳ ನನ್ನ ಮರಿ ನೋಡಿ ಬಿಟ್ಟ ನಿನಗ.
ಈಗ
ಗೌಡ್ರು ನಮ್ಮಿಬ್ರದು ದೊಡ್ಡವ್ರ ಮಾ ಹಾ ಮತ್ ದೊಡ್ಡವ್ರ ಅದೇವ್ ನಾವಿಲ್ಲಿ, ಹಿರಿಯರ್ ಅಂತೇಳಿ ಅದೇ ಅಂತೇಳಿ ನಮ್ಮ ಮಾತು ಕೇಳಿ ಬಿಟ್ಟ ನಾವ.
ನೀನ್ ಮಾರ್ರೆ.
ಚಂದ ಚಂದ ಹಾಕೊಂಡ್ ಈಗ ಡ್ರೆಸ್ ಗೀಸ್ ಎಲ್ಲ ಭಾರಿ ಚಂದ.
ಏ ಏನ್ ಮಾತಾಡ್ತಾವ? ಏ
ಏ ಅಮ್ಮ ಅಲೆ ಸೆಟ್ಟಿಂಗ್ ಯಾವ್ದದು?
ಏ ಸೆಟ್ಟಿಂಗ್ ಎಲ್ಲ ಏನೂ ಇಲ್ರಿ ಗೌಡ್ರ, ಅದು ಯಾವ್ದೋ ಅಲ್ರಿ ಅದು.
ಮತ್ತೆ ಯಾವ್ದು ಅಲೆ?
ಸೆಟ್ಟಿಂಗ್ ಇಲ್ರಿ ಅದು. ಅದು ಸುಮ್ನೆ ಅದು ಯಾ ಯಾರನ್ನದ ಗೊತ್ತಿಲ್ಲ ನನಗೆ.
ಹಾ
ಪಕ್ರ ಮಾಡ್ಲಕ್ ಫೋನ್ ಮಾಡ್ಯಾಡ್ರಿ ನನಗ. ಇದು ಖರೆ ತಿಳ್ಕೊಂಡ್ ನಿನ್ ಮಗಳು ದುಯ್ ಎತ್ ಹುಡ್ಕೋತ ಅವ್ರ ಮನೆಗ್ ಬಂದ್ಬಿಟ್ಟಾಡ್ರಿ.
ಕಟಿಂಗ್ ಮಾಡ್ತೇನೆ ಇಲ್ಲಿ ಈಗ.
ಏ ಸೆಟ್ಟಿಂಗ್ ಇಲ್ಲ, ಕಟ್ಟಿಂಗ್ ಎಲ್ ಮಾಡ್ರಿ, ಸೆಟ್ಟಿಂಗ್ ಇಲ್ಲ.
ಹಿಂಗ್ಯಾಕ್ ಮಾತಾಡ್ತಾನ ಲೇ ಹಾಪ್ಗಳ ನೀರ್ ತಿಳಿಸಿ ಹೇಳ್ತಾರ ಇದಕ್ಕೆ.
ಏಯ್ ನಾನು ಮಾತು ನಾಳೆ ಪಂಚಾಯತಿಗೆ ಇರ್ತಾರ, ಪಂಚಾಯತಿಗೆ ಇಟ್ಟಾಗ ಅವು ಏನೈತೆ ಅದು ಇದ್ದಿದ್ದು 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 ಎಲ್ಲ ಹೇಳು ಅಂದಾಗ ನಿಮ್ ಬಗೆಹರಿಸ್ತಾರ. ದೊಡ್ಡ ಗೌಡ್ರು
ಅದು ಅದು ಹೆಂಗ್ ಹೇಳಕ್ ಆಗತ್ರಿ? ಚಪ್ಪಲ್ ತಗೊಂಡ್ ಹೊಡೆದ್ರಂದ್ರ ಏನ್ ಮಾಡ್ಲಿ ಆಮೇಲೆ?
ಏನ್ ಹೊಡಿತಾರಕು ಗೌಡ್ರ ಅದಾರ ಅವ್ರು, ಊರು ಅವ್ರ ಮಾತು ಕೇಳ್ತೈತಿ, ಊರೇ ಅವ್ರ ಮಾತು ಕೇಳ್ತದ ಅಂದ್ರ ನೀ
ಏ ಏನ್ ಮಾತಾಡ್ಲತ್ತಿರ್ಲಿ ಗುಸು ಗುಸು
ಏನಿಲ್ರಿ, ಏನಿಲ್ಲ ಏನಿಲ್ಲ ಏನಿಲ್ರಿ.
ಹೇಳತ್ತೀನಿ ಗೌಡ್ರ.
ಈಗ ಹೊಳೆ ಹೊಣೆ ಬತ್ತಲ್ರಿ, ಹೆಂಗ್ ಹೊಯ್ಕೊಳ?
ಹೊಯ್ಕೊಳ್ಳಿ ಹೆಂಗತ್ ನೋಡ್ಲತ್ತಿರಿ.
ಹೌದ್, ಹಂಗ ವಿಚಾರ ಮಾಡತ್ತಿದ್ದೇವ್ರಿ. ಆ ಇದು ರೀ ಗೌಡ್ರ, ಅದು ಸೆಟ್ಟಿಂಗ್ ಯಾವ್ದತ್ತಂದ್ರ ಯಾರ ಮುಂದೆ ಹೇಳ್ಬಾರ್ದು ನೀವು.
ಅಲ್ಲಿ ಮರಿ ತೊಗೊಂಬರ್ಲಿ ನಿಂಗೆ.
ಮೊದ್ಲು ಹೇಳ್ತಾಡ್ರಿ ಗೌಡ್ರ, ಅವ್ ಏನೈತಿ ಹೇಳ ಹೇಳ.
ಅಕ್ಕಿ ಯಾರಂದ್ರ ನಾನು
ಏಯ್ ಅದೇನ್ ಸಣ್ಣ ಹುಡುಗರಾಗ ಅವ್ರು ಗೌಡ್ರು ಚ ಗೌಡ್ರದಾರ ಅವ್ರ ಕಿಮ್ಮತ್ ಐತಿ, ಊರ್ದಾಗ ಒಂದ್ ಗತ್ತೈತಿ.
ಸರಿ ಅಲೆ ಹುಚ್ಚರಂಗ್ ಮಾಡ್ಬೇಡ.
ಅದೇನ್ ಹಿಂಗ ನುಲಿದೆ ಹಿಂಗ ನುಲಿದೆ ಅದೇನು ಅದೇನ ಚಂದ ನಿಂತ್ಕೊಂಡ್ ಕೈ ಕಟ್ಟ ಹೇಳ.
ಹ್ಮ್ ಗೌಡ್ರ ಸೆಟ್ಟಿಂಗ್ ಯಾವ್ದಪ್ಪ ಅಂತಂದ್ರ ಒಂದಾನೊಂದು ಕಾಲದಲ್ಲಿ.